ಆರ್ಯ ಟಾಕ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸೊ ಆಗಲೇ ನಾನು ಹೇಳ್ತಾ ಇದ್ದೆ, ದುಡ್ಡನ್ನು ಅಟ್ರಾಕ್ಟ್ ಮಾಡ್ಕೊಳೋದು ಹೇಗೆ. ಕರೆಕ್ಟಾಗಿ ಗುರುಗಳೇ ಹೇಳ್ತಾ ಇದ್ರು, 2 ಗಂಟೆಗೆ ನಿಮ್ಮ ಅಕೌಂಟಿಗೆ ದುಡ್ಡು ಬರುತ್ತೆ ಮೇಡಮ್. ಆ ರೀತಿಯಾದಂತಹ ಒಂದು ಕ್ಲಾಸಸ್ನ ನಾನು ಕಂಡಕ್ಟ್ ಮಾಡ್ತಿದ್ದೀನಿ. That is ದುಡ್ಡು ಮಾಡೋ ಕ್ಲಾಸು ಅಂತ ಹೇಳ್ತಿದ್ರು. ಇದು ಆನ್ಲೈನಲ್ಲಿ ಕಂಡಕ್ಟ್ ಆಗುವಂತಹ ಕ್ಲಾಸು. ಸೊ ಈ ಕ್ಲಾಸಿನ ಬಗ್ಗೆ ಗುರುಗಳು ಹೆಚ್ಚಿನ ಮಾಹಿತಿನ ನೀಡ್ತಾರೆ. ಇದು ಭಾನುವಾರ, ಅಂದರೆ ಬರೋ ಭಾನುವಾರ 23ನೇ ತಾರೀಕು ಆನ್ಲೈನಲ್ಲಿ ತಾವು ಕೂಡ ಜಾಯ್ನ್ ಆಗ್ಬೋದು. ಈ ಒಂದು ಕ್ಲಾಸ್ಗೆ ಹೇಗೆ ಜಾಯ್ನ್ ಆಗಬೇಕು ಅಂದರೆ, ಪರದೆ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ನೀವು ಕಾಲ್ ಮಾಡಿ ಫಸ್ಟು ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಆದರೆ ನಿಮಗೊಂದು ಲಿಂಕ್ ಕಳಿಸ್ತಾರೆ. ಆ ಲಿಂಕ್ ಮೂಲಕ ನೀವು ಆ ಒಂದು ಕ್ಲಾಸಸ್ಗೆ ಜಾಯಿನ್ ಆಗಬಹುದು. ಕ್ಲಾಸಸ್ ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ಇರುತ್ತೆ. ಸೊ ಈ ಕ್ಲಾಸಸ್ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ಗುರುಗಳು ನೀಡ್ತಾ ಹೋಗ್ತಾರೆ. ಸೊ ಗುರುಗಳೇ, ಮನಿ ಅಟ್ರಾಕ್ಟ್ ಮಾಡುವಂತಹ ಕ್ಲಾಸ್ ಅಂತ ಹೇಳಿದ್ರೆ, ಸೊ ಹೇಗೆ, ಯಾವ ರೀತಿ ಇರುತ್ತೆ ಈ ಕ್ಲಾಸು?
ನೋಡಿ, ದುಡ್ಡನ್ನ ಸಂಪಾದನೆ ಮಾಡೋದು ಹೇಗೆ ಅಂತ ನನ್ನ ಲೈಫಲ್ಲಿ ನಾನು ಜೀರೋ ಬ್ಯಾಲೆನ್ಸ್, ನನ್ನ ಲೈಫಲ್ಲಿ ನಾನು ಆಟೋ ಓಡಿಸ್ಬೇಕಾದ್ರೆ ಕಲಿತೆ. ಆದರೆ ಒಂದು ದಿವಸಕ್ಕೆ 2 ಅವರ್ ಒಂದು ಲಗ್ನ ಇರುತ್ತದೆ. 12 ಅವರ್ ಲಗ್ನದಲ್ಲೂ ಕೂಡ ನಿಮಗೆ ದುಡ್ಡು ಬರುತ್ತಾ, ದುಡ್ಡು ಹೋಗುತ್ತಾ, ಕಳೀತಿತ್ತಾ, ಇದು ಭಾಳ ಇಂಪಾರ್ಟೆಂಟು. ಮತ್ತು ದುಡ್ಡು ಭಾಳ ವಿಶೇಷವಾಗಿ ದುಡ್ಡು ಮಾಡೋದ್ರ ಬಗ್ಗೆನೇ ಕ್ಲಾಸ್ ಮಾಡ್ತೀನಿ. ಇದು ದುಡ್ಡು ಅಂದರೆ ಹೆಂಗಪ್ಪ ಅಂದರೆ, ನಿಮಗೆ ಜೀರೋ ಬ್ಯಾಲೆನ್ಸ್ ಇರೋ ವ್ಯಕ್ತಿನ ನಾನು ಶ್ರೀಮಂತರ ಮಾಡ್ತೀನಿ. ಆ ಥರ ಒಂದು ಕ್ಲಾಸ್ ಮಾಡೋ ಟೆಕ್ನಿಕ್ಕು. ಮತ್ತು ಈ ಕ್ಲಾಸ್ ನಾನು ಮಾಡ್ತಾ ಇದ್ದೀನಿ ಗೊತ್ತಾ, ಜ್ಯೋತಿಷ ಕಲಿಸ್ಕೊಡೋ ಕ್ಲಾಸ್ ಅಲ್ಲ, ಜ್ಯೋತಿಷ ಹೇಳೋರು ಕಲ್ತಿರೋರಿಗೆ ಮಾತ್ರ ಈ ಕ್ಲಾಸ್ ಅರ್ಥ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಜ್ಯೋತಿಷ ಹೇಳೋರಿಗೆ ಈ ಪ್ರಪಂಚದಲ್ಲಿ, ವರ್ಲ್ಡಲ್ಲಿ, ಆಲ್ ಓವರ್ ವರ್ಲ್ಡಲ್ಲಿ ಈ ಟೆಕ್ನಿಕ್ಕು ಯಾರಿಗೂ ಗೊತ್ತಿಲ್ಲ, ಜ್ಯೋತಿಷ್ಯ ಹೇಳೋರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಇದನ್ನು ಪತ್ಪದ್ಮ ಬಾರಿಗೆ ಇದನ್ನು ಬಿಡ್ತಾಯಿದ್ದೀನಿ. ಈ ಕ್ಲಾಸಲ್ಲಿ ನೀವು ವಾರ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪ್ರತಿ ವಾರ ಒಂದೊಂದು ಕ್ಲಾಸ್ ಇರುತ್ತೆ. ಈ ವಾರ ದಯವಿಟ್ಟು ನಿಮಗೆ ಈ ದುಡ್ಡು ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಫಸ್ಟ್ ಕ್ಲಾಸ್ 23ನೇ ತಾರೀಕು ಓಪನ್ ಆಗುತ್ತೆ. ದಯವಿಟ್ಟು ಇವಾಗಲೇ ನನ್ನ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ನೀವು ನೋಂದಾಯಿಸ್ಕೋಬೋದು. ಕ್ಲಾಸ್ಗೆ ದಯವಿಟ್ಟು ನೀವು ಕ್ಲಾಸಿಗೆ ಆನ್ಲೈನಲ್ಲಿ ನೀವು ನಂಬರ್ನ ಬರೆದಿಟ್ಕೊಂಡ್ರೆ ನಿಮ್ಗೆ ನಾಳೆ ನಾಡ್ದಿಂದ ಲಿಂಕ್ ಐಡಿನ ಕಳಿಸ್ತೀವಿ. ಭಾನುವಾರ 9 ಗಂಟೆಯಿಂದ 1 ಗಂಟೆವರೆಗೂ ಕ್ಲಾಸ್ ಇರ್ತದೆ. ಬೆಳಗ್ಗೆ ಆರಾಮಾಗಿ 9 ಗಂಟೆ ನೀವು ಕ್ಲಾಸ್ ಸ್ಟಾರ್ಟ್ ಆದರೆ 1 ಗಂಟೆವರೆಗೂ ಈ ಕ್ಲಾಸು. ಅಂದರೆ ಮಿನಿಮಮ್ ಒಂದು ದಿವಸಕ್ಕೆ 24 ಅವರ್, 24 ಅವರಲ್ಲಿ 12 ರಾಶಿಗಳು, 12 ಲಗ್ನಗಳನ್ನು ಹೇಗೆ ದುಡ್ಡಿಗೆ ಲಗ್ನವನ್ನು ಕನ್ವರ್ಟ್ ಮಾಡ್ಕೋಬೇಕು, ಹೆಂಗೆ ದುಡ್ಡು ಸಂಪಾದನೆ ಮಾಡೋಕು, ಹೇಗೆ ದುಡ್ಡು ಬರುತ್ತೆ, ಈ ದುಡ್ಡನ್ನ ನೀವು ಹೇಗೆ ದುಡ್ಡು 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 ಯಾರೆಲ್ಲ ಸಾಲ ಬಿದ್ದರೆ ಅದು 100 ಕೋಟಿಗಿರಲಿ, 1000 ಕೋಟಿಗಿರಲಿ, ಇಡೀ ದೇಶನೇ ಆಳ್ತಿರಲಿ, ಪ್ರೈಮ್ ಮಿನಿಸ್ಟರ್ ಆಗಿರಲಿ. ನೋಡಿರಿ, ನಾನು ಒಬ್ಬನೇ ರೀ ಅಯೋಧ್ಯೆ ಮುಹೂರ್ತ ಸರಿಯಿಲ್ಲ ಅಂತ ಹೇಳಿದೆ, ಅದಾದಮೇಲೆ ಬಿರುಕು ಬಿತ್ತು, ಅಲ್ಲೇ BJP ಬರ್ನಲ್ಲ.
ಏನು ಮೇಡಮ್, ನಾನೊಬ್ಬ ಟಿವಿಲಿ ಹೇಳಿದೆ, ನಾನೊಬ್ಬ ಕೆಟ್ಟವನಾಗಿರ್ಬೋದು, ಆದರೆ ಅದು ಸತ್ಯ ಹೇಳಿದೆ. ಅವರು ಇವರಲ್ಲ, ಮುಹೂರ್ತ ಇದೆ ಈ ಪ್ರಪಂಚದಲ್ಲಿ. ನಂತರ ಮುಹೂರ್ತನ ಈ ಪ್ರಪಂಚದಲ್ಲಿ ಯಾರೂ ಕೂಡ ಕೊಡೋಕ್ಕಾಗಲ್ಲ. ತಿರುಪತಿ ದೇವ್ರು ನಮ್ಮ ಮನೆ ದೇವರು, ನಾನು ಇವಾಗಲೂ ಕೈ ಮುಗಿತೀನಿ. ಆದರೆ ದೇವಸ್ಥಾನನೂ ಕೂಡ ಬಾಗ್ಲಾಕುತ್ತೆ, ಕಾಯಿಲೆ ಬಂದಂಥ ಪ್ರೆಡಿಕ್ಷನ್ ಮಾಡಿದೆ. ಚಿನ್ನ 10,000 ರೂಪಾಯಿ ರೈಟ್ಗೆ ಹೋಗುತ್ತೆ, ಯಾರು ಮಾರಬೇಡಿ ಅಂದರೆ 3,300 ರೂಪಾಯಿ ಇದ್ದಾವೆ. ಇವತ್ತು 12,000 ರೂಪಾಯಿ ಬಂದು ನಿಂತ್ಕೊಂತ 10,000 ರಿಂದ 15,000 ರೂಪಾಯಿ ಬರುತ್ತೆ ಅಂತ ಹೇಳಿದೆ ಗೋಲ್ಡ್ ರೇಟ್. ಇವೆಲ್ಲ ನಾವು ರೀ ಜ್ಯೋತಿಷದಲ್ಲಿ ಪ್ರೆಡಿಕ್ಷನ್ ಕೊಟ್ಟದ್ದು. ಸತ್ತ ಮೇಲೆ ಹೋಗಿ ಒಂದು ಮನೆ ಕಟ್ತಿಲ್ಲ, ಸತ್ತೋಗ್ತೀರ, ಇನ್ಸೂರೆನ್ಸ್ ಮಾಡಿ ಸತ್ತೋಗ್ರಿ ಅಂತ ಹೇಳಿದೆ. ಮಕ್ಳಿಗೆ ಒಂದು 2 ಕೋಟಿನಾರು ಬರಲಿ, 1 ಕೋಟಿನಾರು ಬರಲಿ ಅಂತ. ಒಂದು ಮಂಕ್ರಿ ಬಾಡ್ ತಿಂತೀವಿ, ನಾವು ತಿಂತೀವಿ, ನೀವು ತಿಂತೀವಿ, ಹೊಗೆ ಹಾಕಿ ಹೋಯ್ತೀವಿ. 80 ವರ್ಷ 85 ವರ್ಷದ ಒಳಗೆ ಸತ್ತರೆ 100% ಮನೆಗೆ ದುಡ್ಡು ಬರುತ್ತೆ, ಅದೊಂದು ಪ್ರಾಪರ್ಟಿನೇ ಮಾಡಿ ಅಂತ ಹೇಳಿದೆ. ಇವಾಗ ಇಷ್ಟು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದೀನಿ, ದಯವಿಟ್ಟು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಾನು ಕ್ಲಾಸೇ ಮಾಡಬಾರ್ದು ಅಂತ ಇದ್ದೆ. ಇದೆಲ್ಲ ಟೆಕ್ನಿಕ್ ಕ್ಲಾಸು, ಜ್ಯೋತಿಷ್ಯ ಕ್ಲಾಸಲ್ಲ, ಇದು ಎಲ್ಲ ಪಕ್ಕಾ ಟೆಕ್ನಿಕ್ ಕ್ಲಾಸ್ಗಳು. ಅಂದರೆ ನಾನು ಮಾಡಿರೋ ದೇವ್ರಿಗೆ ತಪಸ್ಸು ಮಾಡಿರೋದನ್ನು ಭಾಳ ವಿಶೇಷ. ನಾನು ತಪಸ್ಸು ಮಾಡಿರೋ ಫಲದಲ್ಲಿ ದೇವ್ರು ನನಗೆ ಕೊಟ್ಟಂಥ ಜ್ಞಾನಗಳು ಇವು. ಇಂತಿಂಥ ನಂಬರ್ ಅನಾಹುತ ಆಗುತ್ತೆ ಅಂತ ಹೇಳಿದೆ, ಯಾರೂ ಹೇಳಲ್ಲ ರೀ. ಇದೇ ಮೀತಾ ಮೇಡಮ್ ಅವರು ಇಲ್ಲಿ ಜ್ಯೋತಿಷ ಹೇಳಕ್ಕೆ ಬರ್ತಾರೆ, ಇವ್ರನ್ನ ಕೂರಿಸಿ ಲೈವಲ್ಲಿ ನನ್ನ ಕ್ಲಾಸಿಗೆ ಬಂದನ್ನ ಕೂರಿಸಿ ಈ ನಂಬರ್ ಆಗುತ್ತೆ ಹೇಳಿ ಮೇಡಮ್ ಅಂತ ಹೇಳಿದೆ. ಇವತ್ತು ಹೆಂಗೆ ಒಬ್ಬರನ್ನು ಕೂಡ ಈ ಮಟ್ಟಕ್ಕೆ ಮಾಡಿದ್ವಿ ಅಂದರೆ ಅದು ನಮಗಿರೋ ನಂಬಿಕೆ ಸಬ್ಜೆಕ್ಟ್ ಮೇಲೆ. ನೀವು ಕೂಡ ಹಾಗೆ ಆಗ್ಬೋದು. ಇದೇ ಸಬ್ಜೆಕ್ಟನ್ನು ನಿಮಗೆ ಸಬ್ಜೆಕ್ಟ್ ಮೇಲೆ ಗಮನ ಇರಬೇಕು. ನೀವು ಗಮನ ಇರಲಿ ಬಿಡ್ರಿ ರೀ. ಈ ಕ್ಲಾಸ್ ಕಲ್ತ್ಕೊಂಡ್ರೆ ನಿಮ್ಮ ಮನೇಲಿ ನೀವು ಕೋಟ್ಯಾಧೀಶ್ವರ ಆಗ್ತೀರಿ, ನಿಮ್ಮ ಗಮನನೇ ಬೇಕಾಗಿಲ್ಲ. ಆದರೆ ಜ್ಯೋತಿಷದ ಒಂದು ಭಾಳ ವಿಶೇಷವಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ಜ್ಯೋತಿಷದಲ್ಲಿ ನಿಮ್ಮ ಹತ್ರ ಸಾಫ್ಟ್ವೇರ್ ಇರ್ಬೋದು ಮೊಬೈಲಲ್ಲಿ, ಇಲ್ವಾ ನಾವು ಅದನ್ನು ಸಾಫ್ಟ್ವೇರ್ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಆನ್ಲೈನಲ್ಲಿ ಕ್ಲಾಸ್ ಇರುತ್ತೆ. ಮುಂದಿನ ಭಾನುವಾರ 23ನೇ ತಾರೀಕು ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಯಜಮಾನರನ್ನ ನೀವು ಉದ್ಧಾರ ಮಾಡೋದು, ನಿಮ್ಮ ಮಕ್ಕಳನ್ನ ಉದ್ಧಾರ ಮಾಡೋದು, ನೀವು ಹೆಂಗೆ ಉದ್ಧಾರ ಆಗೋದು, ನಿಮ್ಮ ಮೊಮ್ಮಕ್ಳು ಹೆಂಗೆ ಉದ್ಧಾರ ಆಗಬೇಕು, ಇಷ್ಟು ರಹಸ್ಯವನ್ನು ಹೇಳ್ಕೊಡ್ತೀನಿ. ಪ್ರತಿ 2 ಅವರ್ಗೋಸ್ಕರ ನೀವು ದುಡ್ಡು ಬರುತ್ತೆ ನಿಮ್ಮ ಅಕೌಂಟಿಗೆ. ಹೆಂಗೆ ಬರುತ್ತೆ, ಹೆಂಗೆ ಚಾಲೆಂಜಿಂಗು ಒಂದೊಂದನ್ನು ಕೂಡ ನೀವು ಜ್ಯೋತಿಷ ಜಗತ್ತೇ ಜ್ಯೋತಿಷ, ಜ್ಯೋತಿಷಿಂದ ಜಗತ್ತಿದೆ, ಜಗತ್ತಿಂದ ಜ್ಯೋತಿಷ ಅಲ್ಲ. ಭಾಳ ಅರ್ಥ ಮಾಡ್ಕೊಳ್ಳಿ. ಗ್ರಹಗಳು ದೇವರನ್ನು ಆಳ್ತವೆ, ನಮ್ಮನ್ನು ಆಳ್ತವೆ ಈ ಪ್ರಪಂಚದಲ್ಲಿ. ಗ್ರಹಗಳ ಮುಂದೆ ದೊಡ್ಡವ್ರು ಯಾರೂ ಅಲ್ಲ. ಇದೇ ನಾನು ಪ್ರಜ್ವಲ್ ರೇವಣ್ಣವ್ರಿಗೆ ಇನ್ನು 3 ವರ್ಷ ಆದಮೇಲೆ ಎಲ್ಲ ಕೇಸು ಕ್ಲಿಯರ್ ಆಗುತ್ತೆ, ಬರ್ದೇಳಿ ಕೇಳಿ. ಮತ್ತೆ MLA ಆಯ್ತು ಅಂತ ಇದೇ ಗ್ಯಾರಂಟಿ ಟಿವಿಲಿ ಪ್ರೆಡಿಕ್ಷನ್ ಮಾಡಿದ್ದಾರೆ ಜಾತಕ ನೋಡ್ಬಿಟ್ಟು. ನನಗೆ ಜಾತಕ ನೋಡಿದಾಗ ಭಾಳ ವಿಶೇಷ ಅರ್ಥ ಮಾಡ್ಕೊಳ್ಳಿ. ಅವ್ರ ಮನೇಲಿ ಜಾತಕ ಹೇಳಿ ಹೇಳಿ ಅಂತೇಳಿ ನನಗೆ 1 ತಿಂಗಳಾಗಿತ್ತೆ, 1 ಮಂತ್ ಆಗಿತ್ತೆ, ನಾನು ಹೇಳಿಲ್ಲ. ಎದ್ರಿ ಎದ್ರಿ ಗೊತ್ತೋ ಗೊತ್ತಿಲ್ಲ ಗ್ಯಾರಂಟಿ ಟಿವಿಲಿ ಅವತ್ತೊಂದು ದಿವಸ ಜೈಲ್ ಬಗ್ಗೆ ಮಾತಾಡೋಕೆ ಬಂತು. ಅವತ್ತು ಜಾತಕ ಎತ್ತಿಗೆ ಬಂದೆ ಭಾಳ ವಿಶೇಷವಾಗಿ. ಎತ್ತಿಗೆ ಬಂದು ನೋಡಿದ್ರೆ ದರ್ಶನ್ ಅವ್ರಿಗಿಂತ ನೋಡಿದ್ರೆ ಪ್ರಜ್ವಲ್ ರೇವಣ್ಣ ಜಾತಕ ಚೆನ್ನಾಗಿದೆ. ಟೈಮ್ ಕೆಟ್ಟಿರೋದು ಬೇರೆ, ಚೆನ್ನಾಗಿ ಆಗೋದು ಬೇರೆ. ಇದನ್ನು ಇನ್ನು 3 ವರ್ಷ ಆದಮೇಲೆ ನೋಡಿ, ಇದೇ ಪ್ರಜ್ವಲ್ ರೇವಣ್ಣವ್ರಿಗೆ ಹಾಸನದಲ್ಲಿ ಓಟ್ ಹಾಕಿ MLA ಮಾಡಿಲ್ಲ ಅಂತ ನಾನು ಕೇಳಿದ್ದು ಕೊಡ್ತೀನಿ 100%. ಇದು ಬರ್ದಿಡ್ಕೊಳ್ಳಿ, ಅದು ಹಾಸನದಲ್ಲಾರ ಇರ್ಬೋದು, ಒಳನರಸೀಪುರದಲ್ಲಿರ್ಬೋದು. ಜ್ಯೋತಿಷದ ಮುಂದೆ ಎಲ್ಲವೂ ಇದೇ. ಎಂತೆಂಥವರೆಲ್ಲ ಒಳಗಡೆ ಹೋಗ್ಬಿಟ್ಟು ಬಂದು ಗೆದ್ದಿಲ್ಲ.
ಏನು ಇಲ್ದಿದ್ದೆಲ್ಲ ಒಳಗಡೆ ಹೋಗಿದ್ರೆ ಇದ್ದವರು ಕೂಡ ಹೊರಗಡೆ ಬಂದರೆ ಇದು ಬರ್ದಿರ್ಕಿಲ್ಲ, ಇದು ನಿಜ ಆಗುತ್ತೆ. ಈ ಕ್ಲಾಸನ್ನು ಯಾರು ಕೂಡ ಮಿಸ್ ಮಾಡ್ಕೊಬಿಡಿ. ಇಷ್ಟು ದಿವಸ ನನ್ನ ಕ್ಲಾಸನ್ನು ಕೇಳ್ತಾ ಇದ್ರಿ 100%. ನಾನು ಪಕ್ಕ ಜ್ಯೋತಿಷನ ಬಿಸ್ನೆಸ್ ರೀತಿಯಲ್ಲೇ ಮಾಡ್ತಾಯಿದ್ದೀನಿ. ಯಾವುದು ನನ್ನ ದೇವಸ್ಥಾನ ಧರ್ಮ ಇಟ್ಟು ನಾನು ನಡೆಸ್ತಾಯಿಲ್ಲ. ನಾನು ಪಕ್ಕಾ ಬಿಸ್ನೆಸ್ ಮ್ಯಾನ್. ನನ್ನ ಪ್ಯಾಷನ್ನೇ ಜ್ಯೋತಿಷ್ಯ, ನನ್ನ ಸ್ಟೈಲೇ ಜ್ಯೋತಿಷ್ಯ, ನನ್ನ ಪ್ಯಾಷನ್ ಜ್ಯೋತಿಷ್ಯ. ಆದರೆ ನಾನು ನನಗಿರೋ ಬುದ್ಧಿಗೆ ಒಂದು ದಿವಸ ರಿಯಲ್ ಎಸ್ಟೇಟ್ ಮಾಡಿಲ್ಲ, ಒಂದು ದಿವಸ ಶೇರ್ ಮಾರ್ಕೆಟ್ ಮೇಲೆ ದುಡ್ಡು ಹಾಕಿಲ್ಲ. ಇಷ್ಟು IPL match ಎಲ್ಲ ಮ್ಯಾಚು ಪ್ರೆಡಿಕ್ಷನ್ ಮಾಡ್ತೀನಿ. ಒಂದು ಮ್ಯಾಚಲ್ಲಿ ನಾನು ಬೆಟ್ಟಿಂಗ್ ಆಡಿಲ್ಲ. ಯಾಕಂದರೆ ನಂದು ಅದಲ್ಲ ಸ್ಟೈಲು, ಅದಲ್ಲ ನನ್ನ ಪ್ಯಾಷನ್. ನನ್ನ ಪ್ಯಾಷನ್ ಜ್ಯೋತಿಷ್ಯ, ನನ್ನ ಸ್ಟೈಲ್ ಜ್ಯೋತಿಷ್ಯ. ನನ್ನನ್ನು ಎಲ್ಲರೂ ಕೂಡ ನಾನು ರೋಡಲ್ಲಿ ಹೋದರೂ ಸರಿ ಮಾತಾಡುವ ದೇವರು ಅಂತಾರೆ, ಇಲ್ಲ ನಂಬರ್ ಗುರೂಜಿ ಅಂತಾರೆ. ಹಿಂಗೆ ಯಾರಿಗೂ ಹೇಳೋಕ್ಕಾಗಲ್ಲ ರೋಡಲ್ಲಿ. ನಂಬರ್ ಗುರೂಜಿ ಅಂತಾರೆ, ನಂಬರ್ ಗುರೂಜಿ ಅಂತಾರೆ. ನಾನು ಅಂದರೆ ನಂಬರ್, ನಂಬರ್ ಅಂದರೂ ನಾನು ಅಂತಾರೆ. ಯಾವ ಹೀರೋಗಿಲ್ಲ ಮಾರ್ಕೆಟ್ ಕರ್ನಾಟಕ, ಅಷ್ಟು ಮಾರ್ಕೆಟ್ ನಾನು ಸಂಪಾದನೆ ಮಾಡಿದ್ದೀನಿ 100%. ಅಷ್ಟೆಲ್ಲ ಮಾಡ್ಕೊಂಡು ನಾನು ಬದುಕ್ತಾಯಿದ್ದೀನಿ. ನನ್ನ ಕ್ಲಾಸನ್ನು ನೀವು ಅಟೆಂಡ್ ಮಾಡಿ. ನೀವು ಇಲ್ಲಿವರೆಗೂ ಎಲ್ಲೆಲ್ಲಿ ಅಟೆಂಡ್ ಮಾಡಿದ್ರು ತೆಗೆದು ಸೈಡಿಗೆ ಎಸ್ತೀರಿ ರೀ. ಈ ಪ್ರಪಂಚದಲ್ಲಿ ಜ್ಯೋತಿಷದಲ್ಲಿ ಸೂರ್ಯ ಹೆಂಗೆ ಡೈಲಿ ಬೆಳಗ್ಗೆ ಬರ್ತಾನ, ಸೂರ್ಯನಿಗೆ ಯಾರೂ ಪಾಠ ಮಾಡಿಲ್ಲ, ಹಂಗೆ ಆರ್ಯವರ್ಧನ್ಗೆ ಯಾರೂ ಪಾಠ ಮಾಡೋಕ್ಕಾಗಲ್ಲ. ಯಾಕಂದರೆ ನಾವು ಪಾಠ ಮಾಡಿದರೆ ನಿಮಗೆ ಬೆಳಕು, ಆ ಥರ ಸಬ್ಜೆಕ್ಟ್ ನನ್ನ ಹತ್ರ ಇರೋದು 100%. ಈಗ ಓಪನ್ ಮಾಡಿದ್ದೀನಿ ಈ ಕ್ಲಾಸನ್ನು ಕೂಡ. ಯಾಕೆ ಓಪನ್ ಮಾಡಿ ಅಂತ ಹೇಳ್ತೀನಿ, ನನ್ನ ಮಗಳದ್ದು ಬರ್ತಡೇ 5ನೇ ತಾರೀಕು ಡಿಸೆಂಬರ್ 5ಕ್ಕೆ, ಅವಳಿಗೋಸ್ಕರ ಗಿಫ್ಟ್ ಇದು ಬರ್ದಿರ್ ಕೇಳಿ. ಅವಳಿಗೆ ಪುಣ್ಯ ಬಂದರೆ ಸಾಕು ನೀವು.